ನದಿ ಜೋಡಣೆ ವಿರೋಧಿಸಿ ನಡೆಯುತ್ತಿರುವ ಹೋರಾಟಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಬೇಡ್ತಿ ಅಘನಾಶಿನಿ ನದಿ ಸಂರಕ್ಷಣಾ ಸಮಿತಿ ಹಮ್ಮಿಕೊಂಡಿರುವ ಬೃಹತ್ ಜನಸಮಾವೇಶಕ್ಕೆ ತಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ಶಾಸಕ ಭೀಮಣ್ಣ ನಾಯ್ಕ್ ಘೋಷಿಸಿದರು.
ಶಿರಸಿ ಶಾಸಕರ ಕಾರ್ಯಾಲಯದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕರು, ಗದಗ ಹಾವೇರಿ ಸಂಸದ ಬೊಮ್ಮಾಯಿಯವರೇ, ನದಿ ಜೋಡಣೆ ಎಂಬುದು ಕೇಳಲು ಆಕರ್ಷಕವಾಗಿರಬಹುದು, ಆದರೆ ಅದರ ಹಿಂದಿರುವ ವಾಸ್ತವ ಭೀಕರವಾಗಿದೆ. ನೀವು ಕೇವಲ ಗದಗ ಮತ್ತು ಹಾವೇರಿ ಜಿಲ್ಲೆಯ ಜನರ ದಾರಿ ತಪ್ಪಿಸಲು ಈ ಹಳೆಯ ಯೋಜನೆಯನ್ನ ಮತ್ತೆ ಮುನ್ನೆಲೆಗೆ ತರುತ್ತಿದ್ದೀರಿ. ಇದು ಅಭಿವೃದ್ಧಿಯಲ್ಲ, ಇದು ಪರಿಸರ ಮತ್ತು ಜನರ ಬದುಕಿನ ಜೊತೆ ಚೆಲ್ಲಾಟ ಆಡುವುದು ಸರಿಯಲ್ಲ ಎಂದು ಬೊಮ್ಮಾಯಿ ಹೇಳಿಕೆಗೆ ತಿರುಗೇಟು ಕೊಟ್ಟ ಶಾಸಕ ಭೀಮಣ್ಣ ನಾಯ್ಕರು, ಬೇಡ್ತಿ ನದಿ ಹರಿಯುವುದು ಪಶ್ಚಿಮ ಘಟ್ಟದ ಅತ್ಯಂತ ಸೂಕ್ಷ್ಮ ಪ್ರದೇಶದಲ್ಲಿ. 8-10% ನೀರು ಎತ್ತಲು ನೀವು ಸಾವಿರಾರು ಎಕರೆ ದಟ್ಟ ಅರಣ್ಯವನ್ನು ಕಡಿಯಬೇಕಾಗುತ್ತದೆ. ಮಲೆನಾಡಿನಲ್ಲಿ ಈಗಾಗಲೇ ಅತಿಯಾದ ಮಳೆಯಿಂದ ಗುಡ್ಡ ಕುಸಿತಗಳು ಸಂಭವಿಸುತ್ತಿವೆ. ಈ ಯೋಜನೆ ಜಾರಿಯಾದರೆ ಇಡೀ ಉತ್ತರ ಕನ್ನಡ ಜಿಲ್ಲೆ ಪರಿಸರ ವಿಕೋಪಕ್ಕೆ ತುತ್ತಾಗಲಿದೆ. ಪರಿಸರಕ್ಕೆ ಹಾನಿಯಾಗದಂತೆ ಯೋಜನೆ ರೂಪಿಸುತ್ತೇವೆ ಎಂಬುದು ಕೇವಲ ಕಾಗದದ ಮೇಲಿನ ಮಾತು, ವಾಸ್ತವದಲ್ಲಿ ಅದು ಅಸಾಧ್ಯ ಎಂದರು. ನದಿ ನೀರು ಸಮುದ್ರಕ್ಕೆ ಸೇರುವುದು ವ್ಯರ್ಥವಲ್ಲ, ಅದು ಪ್ರಕೃತಿಯ ಚಕ್ರ. ಸಿಹಿ ನೀರು ಸಮುದ್ರಕ್ಕೆ ಸೇರಿದಾಗ ಮಾತ್ರ ಅಲ್ಲಿನ ಮೀನುಗಾರಿಕೆ ಮತ್ತು ಜಲಚರಗಳು ಬದುಕುಳಿಯಲು ಸಾಧ್ಯ. ನದಿಯ ಹರಿವನ್ನು ತಡೆದರೆ ಸಮುದ್ರದ ಉಪ್ಪು ನೀರು ನದಿಯ ಒಳಭಾಗಕ್ಕೆ ನುಗ್ಗಿ ಇಡೀ ಕರಾವಳಿಯ ಅಂತರ್ಜಲ ಉಪ್ಪಾಗುತ್ತದೆ. ರೈತರ ಬದುಕು ಬರಿದಾಗುತ್ತದೆ. ಮೀನುಗಾರರ ಹಿತವನ್ನ ಬಲಿಗೊಟ್ಟು ನೀವು ಯಾರಿಗೆ ಲಾಭ ಮಾಡಲು ಹೊರಟಿದ್ದೀರಿ ಎಂದು ಪ್ರಶ್ನಿಸಿದರು. ಬೇಡ್ತಿ ನದಿಯ ನೀರನ್ನು ತುಂಗಭದ್ರೆಗೆ ಸೇರಿಸಬೇಕೆಂದರೆ ಸಾವಿರಾರು ಅಡಿ ಎತ್ತರಕ್ಕೆ ನೀರನ್ನು ಪಂಪ್ ಮಾಡಬೇಕು. ಇದಕ್ಕೆ ಬೇಕಾಗುವ ವಿದ್ಯುತ್ ಶಕ್ತಿ ಎಷ್ಟು, ಅದರ ವೆಚ್ಚ ಎಷ್ಟು? ಯೋಜನೆಯ ನಿರ್ವಹಣಾ ವೆಚ್ಚವೇ ಪ್ರತಿ ವರ್ಷ ಕೋಟಿಗಟ್ಟಲೆ ಆಗುತ್ತದೆ. ಕೇವಲ 10%ರಷ್ಟು ನೀರಿಗಾಗಿ ಇಷ್ಟೊಂದು ದೊಡ್ಡ ಮಟ್ಟದ ಸಾರ್ವಜನಿಕ ಹಣವನ್ನು ಪೋಲು ಮಾಡುವುದು ಎಷ್ಟು ಸರಿ ಎಂದು ಆಗ್ರಹಿಸಿದರು. 1994ರಿಂದ ಈ ಯೋಜನೆ ಜಾರಿಯಾಗದಿರಲು ಕಾರಣ ಸ್ಥಳೀಯ ಜನರ ಪ್ರಬಲ ವಿರೋಧ. ಉತ್ತರ ಕನ್ನಡ ಜಿಲ್ಲೆಯ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕೇವಲ ಗದಗ, ಹಾವೇರಿ ಜಿಲ್ಲೆಗಳ ಮತಗಳ ಮೇಲೆ ಕಣ್ಣಿಟ್ಟು ಈ ರೀತಿ ಹೇಳಿಕೆ ನೀಡುವುದು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಸಂಸದ ಬೊಮ್ಮಾಯಿಯವರೇ, ಬರಗಾಲಕ್ಕೆ ನದಿ ತಿರುವು ಒಂದೇ ಪರಿಹಾರವಲ್ಲ. ಗದಗ ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಅಂತರ್ಜಲ ವೃದ್ಧಿಗೆ ಒತ್ತು ಕೊಡಿ, ಕೆರೆಗಳನ್ನು ತುಂಬಿಸಿ, ಹನಿ ನೀರಾವರಿಗೆ ಉತ್ತೇಜನ ನೀಡಿ. ಅದನ್ನು ಬಿಟ್ಟು ಒಂದು ನದಿಯ ನೈಸರ್ಗಿಕ ಹರಿವನ್ನು ಬದಲಾಯಿಸಿ ಪರಿಸರ ನಾಶ ಮಾಡಲು ನಾವು ಬಿಡುವುದಿಲ್ಲ. ಈ ಯೋಜನೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಮತ್ತು ಇದರ ವಿರುದ್ಧ ಹಂತ ಹಂತವಾಗಿ ಹೋರಾಟ ರೂಪಿಸುತ್ತೇವೆ ಎಂದು ಹೇಳಿದರು. ಬೇಡ್ತಿ ಮತ್ತು ಅಘನಾಶಿನಿ ನದಿ ಕೊಳ್ಳಗಳು ನಮ್ಮ ಜಿಲ್ಲೆಯ ಜೀವನಾಡಿಗಳು. ಈ ನೈಸರ್ಗಿಕ ಸಂಪತ್ತನ್ನು ಉಳಿಸಿಕೊಳ್ಳುವುದು ಇದು ನಮ್ಮೆಲ್ಲರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಇದನ್ನು ಕೇವಲ ಒಂದು ಪ್ರತಿಭಟನೆ ಎಂದು ನೋಡದೆ ನಮ್ಮ ಅಸ್ತಿತ್ವದ ಹೋರಾಟ ಎಂದು ಪರಿಗಣಿಸಬೇಕೆಂದು ಹೋರಾಟಗಾರರಿಗೆ ಕರೆ ನೀಡಿದರು. ಈ ಹೋರಾಟದಲ್ಲಿ ಯಾವುದೇ ಪಕ್ಷ, ಜಾತಿ ಅಥವಾ ಧರ್ಮದ ಭೇದ ಇರಬಾರದು. ನಾವು ರಾಜಕೀಯವನ್ನು ಬದಿಗಿಟ್ಟು ಈ ಮಣ್ಣಿನ ಮಕ್ಕಳಾಗಿ ಒಂದಾಗಬೇಕಿದೆ. ಸಮಿತಿಯು ಕರೆ ನೀಡಿರುವ ಈ ಬೃಹತ್ ಸಮಾವೇಶಕ್ಕೆ ಪ್ರತಿಯೊಬ್ಬರು ಪಕ್ಷಾತೀತವಾಗಿ ಬೆಂಬಲ ನೀಡಬೇಕು. ಅಲ್ಲದೆ ನಾನು ಈ ಕ್ಷೇತ್ರದ ಶಾಸಕನಾಗಿ ಮಾತ್ರವಲ್ಲದೆ ಈ ಮಣ್ಣಿನ ಮಗನಾಗಿ ಸಮಾವೇಶದಲ್ಲಿ ಪಾಲ್ಗೊಳ್ಳುತ್ತಿದ್ದೇನೆ. ನೀವೆಲ್ಲರೂ ಬನ್ನಿ, ನಮ್ಮ ನಿಸರ್ಗವನ್ನ ಉಳಿಸಲು ಕೈಜೋಡಿಸಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಗದೀಶ್ ಗೌಡ್ರು, ಎಸ್ಕೆ ಭಾಗವತ್, ಅಬ್ಬಾಸ್ ತೊನ್ಸೆ, ದೀಪಕ್ ದೊಡ್ಡೂರು, ಸುಮಾ ಉಗ್ರಾಣ್ಕರ್, ಜ್ಯೋತಿ ಪಾಟೀಲ್ ಸೇರಿದಂತೆ ಸಿರಸಿ ಸಿದ್ದಾಪುರ ಭಾಗದ ಸ್ಥಳೀಯರು ಉಪಸ್ಥಿತರಿದ್ದರು. Canara Plus News, Sirsi.